ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಬ್ರಹ್ಮಸೂತ್ರ ಪ್ರಣೇತಾರಂ ಪರಮಜ್ಞಾನ ಸಂಯುತಂ ಕೃಷ್ಣದ್ವೈಪಾಯನಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 314ನೆಯ ಭಾಗ. ಅಶರೀರವಾಣಿಯನ್ನು ಕೇಳಿದ ನಾವಿಬ್ಬರು, ಅಂದರೆ ಬ್ರಹ್ಮ ಮತ್ತು ವಿಷ್ಣು, ಯುದ್ಧದಿಂದ ವಿಮುಖರಾಗಿ ಶಿವನ ತೇಜಸ್ತಂಭ ರೂಪದ ಆದ್ಯಂತವನ್ನು ತಿಳಿಯಲು ಮಹಾವಿಷ್ಣುವು ದೊಡ್ಡದಾದ ಹಂದಿಯ ರೂಪವನ್ನು ತಳೆದು ಭೂಗರ್ಭವನ್ನು ಭೇದಿಸಿ ಒಳಗೆ ಹೊಕ್ಕನು. ಬ್ರಹ್ಮನು ಹಂಸರೂಪವನ್ನು ತಾಳಿ ವೇಗದಿಂದ ಲಿಂಗದ ಮೇಲ್ಭಾಗಕ್ಕೆ ಹಾರಿದನು. ವಿಷ್ಣುವು ಅಧೋಲೋಕಗಳಿಗೆ ಹೋದಂತೆಲ್ಲ ಲಿಂಗವು ಮತ್ತೂ ಕೆಳಗಿನಿಂದಲೇ ಉದ್ಭವವಾದಂತೆ ಕಾಣುತ್ತಿತ್ತೇ ಹೊರತು ಕೋಟಿ ವರ್ಷಗಳ ಕಾಲ ಶೋಧಿಸಿದರೂ ಭೂಗರ್ಭ ಪಾತಾಳಗಳನ್ನು ಕೊರೆದು ಹಂದಿಯ ದಾಡೆಗಳು ಸವೆದು ಸಡಿಲವಾಯಿತೇ ಹೊರತು ಲಿಂಗದ ಆದಿಯನ್ನು ಕಾಣದೆ ಬಹಳ ಆಯಾಸಗೊಂಡು ಮೇಲಕ್ಕೆ ಬರಲೂ ಸಾಧ್ಯವಾಗದಷ್ಟು ನಿತ್ರಾಣಗೊಂಡು ಸದಾಶಿವನನ್ನೇ ಧ್ಯಾನಿಸಿ ಅಹಂಕಾರ ಪಟ್ಟಿದ್ದಕ್ಕೆ ನನಗೆ ತಕ್ಕ ಶಾಸ್ತಿಯಾಯಿತು. ಹೀಗೆಂದುಕೊಂಡು ಸಕಲ ಲೋಕಗಳಿಗೂ ಮೂಲಭೂತನಾಗಿರುವ ಶಿವನಿಗೆ ಆದಿಮೂಲ ಎಲ್ಲಿಂದ ಬರಬೇಕು, ಅವನಿಂದಲೇ ನಾನು ಉತ್ಪನ್ನನಾದನಲ್ಲವೇ? ಹೀಗೆಂದು ಆತ್ಮಾವಲೋಕನ ಮಾಡಿಕೊಂಡು ಶಿವನ ಮೊರೆ ಹೋಗಿ ಸ್ತೋತ್ರ ಮಾಡತೊಡಗಿದನು. ಶಿವನ ಕೃಪೆಯಿಂದ ವಿಷ್ಣುವು ಭೂಗರ್ಭದಿಂದ ಮೇಲಕ್ಕೆ ತಲುಪಿದನು. ಲಿಂಗದ ತುದಿಯನ್ನು ಕಾಣಲು ಹೋದ ಬ್ರಹ್ಮನು ಅನೇಕ ವರ್ಷಗಳ ಕಾಲ ಆಕಾಶದಲ್ಲಿಯೇ ಭ್ರಮಣ ಮಾಡುತ್ತಾ ಹಂಸರೂಪ ಧರಿಸಿದವನ ರೆಕ್ಕೆಗಳೆಲ್ಲ ಬಳಲಿದವು. ಲಿಂಗದ ತುದಿಯ ಭಾಗ ಮಾತ್ರ ಮತ್ತೂ ಮೇಲಕ್ಕೆ ಹೋದಂತೆ ಭಾಸವಾಗುತ್ತಿತ್ತು. ಬೇರೆ ಉಪಾಯ ಕಾಣದೆ ಇದೆಲ್ಲ ನನ್ನ ಅಹಂಕಾರಕ್ಕೆ ತಕ್ಕ ಪ್ರತಿಫಲ, ಸದಾಶಿವನ ಮೊರೆ ಹೋಗದೆ ನಾನು ಕೆಳಗೂ ಇಳಿಯಲಾರೆ, ಮೇಲೂ ಹಾರಲಾರೆ, ಇಲ್ಲಿಯ ತಾಪದಲ್ಲಿ ಇರಲು ಸಾಧ್ಯವಾಗುತ್ತಿಲ್ಲ, ಶಂಭುವಿನ ಮೊರೆ ಹೋಗುವುದೊಂದೇ ಉಳಿದ ಏಕೈಕ ಮಾರ್ಗ ಎಂದುಕೊಂಡು ಪರಶಿವನ ಸ್ತೋತ್ರ ಮಾಡಲಾರಂಭಿಸಿದನು. ಅವನ ಅಹಂಕಾರವೆಲ್ಲ ನಾಶವಾಗಿ ಶುದ್ಧ ಮನಸ್ಕನಾದನು. ಬಳಿಕ ಶಿವನಿಗೆ ಮಾನಸ ಪೂಜೆಯನ್ನು ಮಾಡಿ ಚತುರ್ಮುಖಗಳಿಂದ ಚತುರ್ವೇದಗಳ ಮಂತ್ರಗಳಿಂದ ಸ್ತೋತ್ರ ಮಾಡಿ, ಮಹಾದೇವನೇ, ನೀನೇ ಪ್ರಸನ್ನನಾಗಿ ನನ್ನನ್ನು ಉದ್ಧರಿಸಿ ಇಷ್ಟ ಬಂದ ಕಾರ್ಯದಲ್ಲಿ ನಿಯೋಜಿಸು ಹೀಗೆಂದು ಸ್ತುತಿಸಿದನು. ಪ್ರಸನ್ನನಾದ ಈಶ್ವರನು ನನ್ನನ್ನು ಆಕಾಶದಿಂದ ಕೆಳಗಿಳಿಸಿದನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.